ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿಕೊಳ್ಳುವ ದಿನ ನಾಳೆ ರಾತ್ರಿ ನೀವು ಮಲಗುವ ಸಮಯದಲ್ಲಿ ಬಿಳಿ ಹಾಳೆ ತೆಗೆದುಕೊಂಡು ಏನು ನಿಮ್ಮ 3 ಕೋರಿಕೆಗಳನ್ನು ಬರೆಯಬೇಕಾಗುತ್ತೆ. ಒಂದಲ್ಲ ಸ್ನೇಹಿತರೆ, 3 ಕೋರಿಕೆಗಳನ್ನು ಬರೆಯೋದಿಕ್ಕೆ ಹೇಳ್ತಾ ಇದ್ದೀನಿ. ಅಂದರೆ ನಿಮ್ಮ ಯಾವುದೇ ಕಷ್ಟ ಆಗಲಿ, ಕೋರಿಕೆ ಇದ್ದರೂ ಕೂಡ ನೀವು 3 ಕೋರಿಕೆಯನ್ನು ಬರೆದು ಅದರ ಹಿಂಭಾಗದಲ್ಲಿ 333 333 333 ಅಂತ 3 ಸಾರಿ ಬರೆದು ಅದನ್ನು ಅಮ್ಮನನ್ನು ಬೇಡಿಕೊಳ್ಳುತ್ತಾ ಒಂದು ಮಂತ್ರವನ್ನು ಸಹ ತಿಳಿಸಿಕೊಡ್ತಾ ಇದ್ದೀನಿ. ಆ ಮಂತ್ರವನ್ನು ಹೇಳಿ ನೀವು ಬರೆದಂಥ ಹಾಳೆಯನ್ನು ನಿಮ್ಮ ದಿಂಬಿನ ಕೆಳಭಾಗದಲ್ಲಿ ಇಟ್ಟು ಮಲಗುವುದರಿಂದ 3 ದಿನದಲ್ಲಿ ನಿಮಗೆ ನಿಮ್ಮ ಕೋರಿಕೆ ಏನು ಬರೆದಿರುತ್ತೆ ಅದು ನೆರವೇರುತ್ತೆ ಅಂತಾನೆ ಹೇಳಬಹುದು. ಹಾಗಾಗಿ ನಂತರ ಆ ಪೇಪರನ್ನು ಏನು ಮಾಡಬೇಕು ಅಂತಲೂ ತಿಳಿಸಿಕೊಡುತ್ತೇನೆ. varahi ದೇವಿಗೆ ಪಂಚಮಿ, ಅಷ್ಟಮಿ, ಹುಣ್ಣಿಮೆ, ಅಮಾವಾಸ್ಯೆ, ಇನ್ನು ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ಅಮ್ಮನವರಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಅದರಲ್ಲೂ ನಾವು ರಾತ್ರಿ ಸಮಯದಲ್ಲಿ ಇನ್ನೇನು 6:30 ನಂತರ ನಾವು ಆದಷ್ಟು ರಾತ್ರಿ 10 ಗಂಟೆ ನಂತರ ಬೇಡಿಕೊಳ್ಳುವುದಾಗಲಿ, ಪೂಜೆಯನ್ನು ಮಾಡುವುದಾಗಲಿ, ಮಂತ್ರಗಳನ್ನು ಹೇಳಿಕೊಳ್ಳುವುದಾಗಲಿ ಅಮ್ಮ ಅತಿ ಶೀಘ್ರವಾಗಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ ಅಂತಾನೆ ಹೇಳಬಹುದು. ನನಗೆ ಎಷ್ಟು ದೇವಾಲಯಕ್ಕೆ ಹೋದರೂ ಕಷ್ಟನೇ ಬಗೆಹರಿಯುತ್ತಿಲ್ಲ ಅನ್ನುವವರಾಗಲಿ, ಇಷ್ಟು ದಿನದಿಂದ ಪ್ರಯತ್ನ ಪಡುತ್ತಾ ಇದ್ದೀನಿ, ನನಗೆ ಕೆಲಸಗಳು ಆಗ್ತಾನೆ ಇಲ್ಲ ಅನ್ನೋದಾಗಲಿ, ಅಥವಾ ಯಾರಿಗೋ ಹಣ ಕೊಟ್ಟು ಸಿಕ್ಕಿ ಹಾಕಿಕೊಂಡಿದ್ದೀನಿ, ನಾನು ಕೇಳಿ ಕೇಳಿ ಸಾಕಾಗಿದ್ದೀನಿ, ಅವರು ಕೊಡಲ್ಲ ಅಂತಾನೂ ಹೇಳ್ತಿಲ್ಲ, ಕೊಡ್ತೀನಿ ಅಂತಾನೂ ಹೇಳ್ತಾ ಇಲ್ಲ, ಆದರೂ ಏನೇ ಮಾಡಿದರೂ ಕೊಡ್ತಾ ಇಲ್ಲ, ನನಗೆ ತುಂಬ ಕಷ್ಟ ಇದೆ, ಹಣದ ಅವಶ್ಯಕತೆ ತುಂಬಾ ಹೆಚ್ಚಾಗುತ್ತಾ ಇದೆ, ಆದರೂ ಕೊಡ್ತಾ ಇಲ್ಲ ಅನ್ನೋದಾಗಲಿ, ಮಕ್ಕಳು ಚೆನ್ನಾಗಿ ಓದುತ್ತಿಲ್ಲ, ಚೆನ್ನಾಗಿ ಓದಬೇಕು ಅನ್ನೋದಾಗಲಿ, ಮಕ್ಕಳು ವಿದೇಶಕ್ಕೆ ಹೋಗಬೇಕು ಓದೋಕೆ ಅನ್ನೋದಾಗಲಿ, ನಾವು ಮನೆಯಲ್ಲಿ ಇರೋರು ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಮನೆಯಲ್ಲಿ ಪ್ರತಿಯೊಬ್ಬರೂ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಆದರೂ ತಿಂಗಳು ಕೊನೆ ಆಗುವಷ್ಟರಲ್ಲಿ ನನಗೆ ಹಣ ಕೈಯಲ್ಲಿ ನಿಲ್ಲುತ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ದುಡಿದಿದ್ದು ಏನಕ್ಕೂ ಸಾಲುತ್ತಿಲ್ಲ, ನನಗೆ ಒಂದು ಪ್ರಮೋಷನ್ ಬರ್ತಾ ಇಲ್ಲ, ಅಥವಾ ಯಾವುದೇ ಕೆಲಸಕ್ಕೆ ಬದಲಾಯಿಸಬೇಕು ಅಂತ ಅನ್ಕೋತಿದ್ದೀನಿ, ಆದರೆ ಅದು ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇರುತ್ತೀರಾ. ಇನ್ನು ಮನೆ ತಗೋಬೇಕು, ಸೈಟು ತಗೋಬೇಕು ಅಂದ್ಕೊಂಡವರು ತುಂಬ ಜನ ಇರ್ತೀರಾ. ಅಂಥವರು ಎಲ್ಲರೂ ನಿಮ್ಮ ಆಸೆ ಏನೇ ಇರಲಿ, ಎಂಥ ದೊಡ್ಡ ಆಸೆ ಇದ್ದರೂ ಕೂಡ ನೀವು ಇದನ್ನು ಬರೆಯಬಹುದು. ಆದರೆ 3 ಕೋರಿಕೆಯನ್ನು ಮಾತ್ರ ಬರೆಯುವುದರಿಂದ ನಿಮ್ಮ ಆಸೆಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಾನೆ ಹೇಳಬಹುದು. ಅದರಲ್ಲೂ varahi ದೇವಿಯನ್ನು ನಂಬುವವರು ಖಂಡಿತ ಯಾರು ಇದುವರೆಗೂ ಇಂಥ ಕೆಲಸ ಆಗಿಲ್ಲ ಅಂತ ಯಾರೂ ಹೇಳಿಲ್ಲ. ಒಬ್ಬೊಬ್ಬರಿಗೆ ಸ್ವಲ್ಪ ಲೇಟಾಗಿ ಆಗುತ್ತೆ, ಒಬ್ಬೊಬ್ಬರಿಗೆ ಬೇಗ ಆಗುತ್ತೆ. ಅಮ್ಮನಿಗೆ ಪೂರ್ತಿ ಶರಣಾಗತಿ ಆಗಿ ಅಮ್ಮ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಮನಸಾರೆ ಕೇಳಿಕೊಂಡರೆ ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ ಅಂತಾನೆ ಹೇಳಬಹುದು. ಹಾಗಾಗಿ ರಾತ್ರಿ ಹೀಗೆ ಮಾಡಿದರೆ ನಿಮಗೆ ಖಂಡಿತ ಅಮ್ಮ ಕೈ ಹಿಡಿಯುತ್ತಾಳೆ. ಇನ್ನೇನು ಅಮಾವಾಸ್ಯೆ ಬಂತು, ಬೆಳಗ್ಗೆ ಬೇಗನೆ ಏಳಬೇಕಾಗುತ್ತೆ. ಬೆಳಗ್ಗೆ ಪೂಜೆಗಳನ್ನೆಲ್ಲ ಮುಗಿಸಿ ರಾತ್ರಿ ಮಲಗುವ ಸಮಯದಲ್ಲಿ ಏನು ಮಾಡಬೇಕು ಅಂತಾನೂ ತಿಳಿಸಿಕೊಡುತ್ತೇನೆ. ಇದು ತುಂಬಾ ಸಿಂಪಲ್ ಇದೆ, ಇದನ್ನು ಎಲ್ಲರೂ ಮಾಡಿಕೊಳ್ಳಬಹುದು. ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳುವುದಾದರೆ, ಇದಕ್ಕೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಅದನ್ನು ಚಿಕ್ಕದಾಗಿ ತುಂಡು ಮಾಡಿಕೊಂಡು ಹಾಗೆ ಒಂದು ಪೆನ್ನನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಸ್ನೇಹಿತರೆ, ಒಂದು ಬಿಳಿ ಹಾಳೆ ಎಂದರೆ ಅದು ಸಂಪೂರ್ಣವಾಗಿ ಪ್ಲೈನ್ ಆಕಾರದಲ್ಲಿರಬೇಕು. ಅದಕ್ಕೆ ಯಾವುದೇ ಥರ ಗೀರುಗಳಿರಬಾರದು. ಆ ಹಾಳೆ ದೊಡ್ಡದಾಗಿದ್ದರೆ ಅದನ್ನು ಅರ್ಧ ಭಾಗ ಮಾಡಿಕೊಳ್ಳಬೇಕಾಗುತ್ತೆ. ಇನ್ನು ಯಾವ ಕಲರ್ ಪೆನ್ನು ಅನ್ನುವುದಾದರೆ ಬ್ಲ್ಯಾಕ್, ರೆಡ್ಡು, ಬ್ಲೂ ಯಾವ ಪೆನ್ನಾದರೂ ಆಗುತ್ತೆ. ಇನ್ನು ಏನು ಬರೆಯಬೇಕು ಅನ್ನೋದಾದರೆ ಒಂದು ಕಡೆ ಹಾಳೆಯಲ್ಲಿ 333 333 333 ಅಂತ 3 ಸಾರಿ ಬರೆಯಬೇಕು. ಇನ್ನೊಂದು ಭಾಗದಲ್ಲಿ ನಿಮ್ಮ ಕೋರಿಕೆಯನ್ನು ಬರೆಯಬೇಕು. ಆರೋಗ್ಯ ಚೆನ್ನಾಗಿರಬೇಕು, ಹಾಗೆ ಕೆಲಸಗಳು ಯಾವುದಿದೆ ಅದನ್ನು ಮಾತ್ರ ಬರೆಯಿರಿ. 3 ಕೋರಿಕೆಗಳು ಮುಖ್ಯವಾದ ಕೋರಿಕೆಗಳನ್ನು ಮಾತ್ರ ಬರೆಯಿರಿ. 3ಕ್ಕಿಂತ ಹೆಚ್ಚಾಗಿ ಬರೆದರೆ ಅದು ಖಂಡಿತವಾಗಿಯೂ ಕೆಲಸ ಮಾಡುವುದಿಲ್ಲ. ಅದನ್ನು ಮಾತ್ರ ಬರೆದು ಆದ ಮೇಲೆ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಬರೆಯೋದಕ್ಕೂ ಮೊದಲು ನೀವು varahi ದೇವಿಯನ್ನು ಸ್ಮರಣೆ ಮಾಡಬೇಕು. ಅಮ್ಮ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು, ನನ್ನ ಕೋರಿಕೆಗಳನ್ನು ನೆರವೇರಿಸು ಅಮ್ಮ ಅಂತ ಅಮ್ಮನನ್ನು ಬೇಡಿಕೊಳ್ಳುತ್ತಾ ನೀವು ಆ ಬಿಳಿ ಪೇಪರ್ ಮೇಲೆ ಏನು ಕೋರಿಕೆ ಇರುತ್ತೆ ಅದನ್ನು ಬರೆಯಬೇಕು. ಇದರಿಂದ ಏನು ಆಗುತ್ತೆ ಅನ್ನುವ ಅನುಮಾನ ಬೇಡ. 333 ಮಂತ್ರಕ್ಕೆ ತುಂಬಾ ಶಕ್ತಿ ಇದೆ. ಬರೆದ ನಂತರ ಓಂ varahi ದೇವಿಯೇ ನಮಃ, ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಈ ಮಂತ್ರವನ್ನು ಹೇಳಿ ಅದನ್ನು ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕಾಗುತ್ತೆ. ಮತ್ತೆ ಅದೇ ರೀತಿಯಾಗಿ ಪ್ರತಿದಿನ ಅಂದರೆ ಮತ್ತೆ ಬರೆಯುವುದು ಬೇಡ, ಮಲಗಬೇಕಾದರೆ ಆ ಚೀಟಿಯನ್ನು ತೆಗೆದು ಆ ಕೋರಿಕೆಯನ್ನು ಮತ್ತೆ ನೀವು ಹೇಳಿಕೊಳ್ಳಬೇಕಾಗುತ್ತೆ. 333 333 333 ಅಂತ 3 ಸಾರಿ ಹೇಳಿ ನಿಮ್ಮ ಕೋರಿಕೆ ಏನು ಬರೆದಿರುತ್ತೀರಾ ಅದನ್ನು ಕೂಡ ನೀವು 3 ಸಾರಿ ಹೇಳಿಕೊಳ್ಳಬೇಕಾಗುತ್ತೆ. 3 ಕೋರಿಕೆಗಳನ್ನು 3 3 ಸಾರಿ ಹೇಳಿ varahi ದೇವಿಯನ್ನು ನೆನೆದು ಓಂ varahi ದೇವಿಯೇ ನಮಃ ಅಂತ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳಬೇಕಾಗುತ್ತೆ.
3 ರಾತ್ರಿಗಳು ನಿಮ್ಮ ದಿಂಬಿನ ಕೆಳಗಡೆ ಇರಬೇಕು. ನಾಳೆ ಶುರು ಮಾಡುತ್ತೀರಾ ಅಂದರೆ 3 ದಿನ ದಿಂಬಿನ ಕೆಳಗಡೆ ಇರುತ್ತೆ. ಮೂರನೇ ದಿನ ಆದ ಮೇಲೆ ಸ್ನಾನ ಮಾಡಿ ಈ ಪೇಪರನ್ನು ತೆಗೆದು ಒಂದು ಪ್ಲೇಟ್ ಮೇಲೆ ಇಟ್ಟು ಸುಡಬೇಕಾಗುತ್ತೆ. ಸ್ನಾನ ಮಾಡಿನೇ ಈ ಕೆಲಸ ಮಾಡಬೇಕಾಗುತ್ತೆ. ಬೆಳಗ್ಗೆ ಆದರೂ ಸರಿ, ರಾತ್ರಿ ಆದರೂ ಸರಿ, ಇದನ್ನು ಸುಟ್ಟು ನಂತರ ಆ ಬೂದಿ ಇರುತ್ತಲ್ವ, ಆ ಪೇಪರ್ ಸುಟ್ಟಿರುವುದು, ಅದನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ಯೂನಿವರ್ಸಲ್ಗೆ ಊದಿ ಯೂನಿವರ್ಸಲ್ಗೆ thanks ಹೇಳಬೇಕು. ಅದನ್ನು 3 ಬಾರಿ ಹೇಳಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಕೋರಿಕೆಗಳು ಏನು ಇರುತ್ತೆ ಅದು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತ ಹೇಳಬಹುದು. ಯಾವುದಾದರೂ ಅಡೆತಡೆ ಬಂದರೆ ಅಥವಾ ಮಾಂಸಾಹಾರ ತಿಂದು ಮಾಡಬಾರದು. ಮುಂದಿನ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಮತ್ತೆ ಶುರು ಮಾಡಬಹುದು ಅಥವಾ ಪಂಚಮಿ ಅಷ್ಟಮಿಗಳಲ್ಲಿ ಮಾಡಬಹುದು. ಈ ದಿನಗಳಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ಮಂಗಳವಾರ ಅಥವಾ ಶುಕ್ರವಾರ ಕೂಡ ಮಾಡಬಹುದು. ಯಾವುದೇ ದಿನ ಮಾಡಿ, ಆದರೆ 3 ದಿನ ಮಾಡಲೇಬೇಕು. 3 ದಿನ ರಾತ್ರಿ ದಿಂಬಿನ ಕೆಳಗಡೆ ಇಟ್ಟು 4ನೇ ದಿನ ಸುಡಬೇಕು. ಖಂಡಿತ ನಿಮ್ಮ ಕಷ್ಟಗಳು ನೆರವೇರುತ್ತೆ. ಸ್ನೇಹಿತರೆ, varahi ದೇವಿಯ ಮೇಲೆ ನಂಬಿಕೆ ಇರಲಿ. ಯಾವುದೇ ಕಾರಣಕ್ಕೂ ಅನುಮಾನದಿಂದ ಯಾವುದೇ ಕೆಲಸಗಳನ್ನು ಮಾಡಬೇಡಿ. ನಿಮಗೆ ನಂಬಿಕೆ ಇಲ್ಲದಿದ್ದರೆ ಅದನ್ನು ಮಾಡಲಿಕ್ಕೆ ಹೋಗಬೇಡಿ ಅಥವಾ ಇದನ್ನು ಮಾಡಲೇಬೇಕು ಅಂತ ಯಾರೂ ಇಲ್ಲಿ ಒತ್ತಾಯ ಮಾಡುತ್ತಿಲ್ಲ. ನಂಬಿಕೆ ಇದ್ದವರು ಮಾತ್ರ ಇದನ್ನು ಮಾಡಿ. ಖಂಡಿತವಾಗಿಯೂ varahi ತಾಯಿ ನಿಮ್ಮನ್ನು ಕೈ ಹಿಡಿಯುತ್ತಾಳೆ. ಏಕೆಂದರೆ varahi devi ತುಂಬಾ ಶಕ್ತಿ ಇರುವಂತಹ ಪವರ್ಫುಲ್ ಆದಂತಹ ದೇವಿ. ಹಾಗೆ ಕೂಡ ಇವಳ ಮಂತ್ರಗಳು ಸಹ ತುಂಬಾ ಪವರ್ಫುಲ್. ಯಾವುದೇ ಕಾರಣಕ್ಕೂ ಅನುಮಾನದಿಂದ ನಾವು ಯಾವ ಕೆಲಸ ಮಾಡಲಿಕ್ಕೋದರೂ ಅದು ಖಂಡಿತವಾಗಿ ನಮಗೆ ಯಶಸ್ಸನ್ನು ತಂದುಕೊಡುವುದಿಲ್ಲ. ಯಾವುದೇ ಕೆಲಸ ಮಾಡಬೇಕಾದರೆ ಶ್ರದ್ಧೆ, ಭಕ್ತಿ ಅನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ನಿಮಗೆ ಖಂಡಿತ ಒಳಿತನ್ನು ಕಾಣಬೇಕೆಂದರೆ varahi ದೇವಿಯನ್ನು ನಿಮ್ಮ ಮನೆಯಲ್ಲಿ ಬೇಡಿಕೊಳ್ಳುತ್ತಾ ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬಂದರೆ ಖಂಡಿತ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗುತ್ತೆ ಸ್ನೇಹಿತರೆ.